ಮಲೆನಾಡು ತಾಂತ್ರಿಕ ವಿದ್ಯಾಸಂಸ್ಥೆಯ ಸಿವಿಲ್ ಎಂಜಿನಿಯರಿಂಗ್ ವಿಭಾಗದ American Society of Civil Engineers ವಿದ್ಯಾರ್ಥಿ ಘಟಕದ ವತಿಯಿಂದ ಯಗಚಿ ಅಣೆಕಟ್ಟೆಗೆ ತಾಂತ್ರಿಕ ಭೇಟಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಅಣೆಕಟ್ಟಿನ ನಿರ್ಮಾಣ ವಿಧಾನಗಳು, ಕಾರ್ಯಪದ್ಧತಿಗಳು ಹಾಗೂ ನೀರು ಸಂಪನ್ಮೂಲ ನಿರ್ವಹಣೆ ಕುರಿತು ನೈಜ ಜ್ಞಾನವನ್ನು ನೀಡಲಾಯಿತು. ವಿದ್ಯಾರ್ಥಿಗಳು ಈ ಭೇಟಿಯಲ್ಲಿ ಅಣೆಕಟ್ಟಿನ ನಿರ್ಮಾಣ ತಂತ್ರಗಳು, ತಾಂತ್ರಿಕ ಅಂಶಗಳು ಹಾಗೂ ಜಲಾಶಯ ನಿರ್ವಹಣೆಯು ಹೇಗೆ ನಡೆಯುತ್ತದೆ ಎಂಬುದನ್ನು ನೇರವಾಗಿ ಅಭ್ಯಾಸ ಮಾಡುವ ಅವಕಾಶವನ್ನು ಪಡೆದರು. ಈ ಸಂದರ್ಭದಲ್ಲಿ ಕಾವೇರಿ ನೀರಾವರಿ ನಿಗಮ ಅರಸೀಕೆರೆಯ ನಿವೃತ್ತ ಕಾರ್ಯನಿರ್ವಾಹಕ ಇಂಜಿನಿಯರ್ ARKM Sharma ಭಾಗವಹಿಸಿ ತಮ್ಮ ಅನುಭವ ಮತ್ತು ತಾಂತ್ರಿಕ ಜ್ಞಾನವನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡು ಕಾರ್ಯಕ್ರಮಕ್ಕೆ ಮೌಲ್ಯವರ್ಧನೆ ಮಾಡಿದರು.
ನಾವಿವತ್ತು ಹಾಸನ ಜಿಲ್ಲೆಯ ಬೇಲೂರಿನಲ್ಲಿರುವಂಥ ಯಗಚಿ ಡ್ಯಾಮ್ ಹತ್ರ ಬಂದಿದ್ದೀವಿ. ಈ ಯಗಚಿ ಡ್ಯಾಮ್ ಇವತ್ತು ಏನಂತಂದ್ರೆ, ಇಲ್ಲಿ ಕಟ್ಟುವಾಗ ಏನೆಲ್ಲ ಸಮಸ್ಯೆಗಳಾಯ್ತು, ಜೊತೆಗೆ ಇಲ್ಲಿ ಕಟ್ಟಲಿಕ್ಕೆ ಕಾರಣಗಳೇನಂತೇಳಿ ಇವತ್ತಿನ ಯುವ ಪೀಳಿಗೆಗೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಕಟ್ಟುವಾಗ ಏನೆಲ್ಲ ಸಮಸ್ಯೆಗಳಾಯ್ತು, ಇಲ್ಲಿ ಅಣೆಕಟ್ಟು ಕಟ್ಟಲಿಕ್ಕೆ ಏನು ಮೂಲ ಕಾರಣ ಅಂತೇಳಿ ತಿಳಿಸ್ಕೊಳ್ಳಿಕ್ಕೆ ಇವತ್ತು ನಿಮ್ಮ ಜೊತೆ ಮಲೆನಾಡು ಇಂಜಿನಿಯರ್ ಕಾಲೇಜಿನ ನಿವೃತ್ತ ಇಂಜಿನಿಯರ್ ಆದಂತಹ ಇವತ್ತು ಶರ್ಮಾ ಸರ್ ಜೊತೆ ಇದ್ದಾರೆ. ಬನ್ನಿ, ಅವ್ರ ಇವತ್ತು.
ಈ ಯಗಚಿ ಡ್ಯಾಮಲ್ಲಿ 1991ರಿಂದ 2001ರವರೆಗೆ ಇಲ್ಲಿ ಕೆಲಸ ಮಾಡಿದ್ದೀನಿ ನಾನು. As section officer, as assistant engineer ಕೆಲಸ ಮಾಡಿದ್ದೀನಿ. ಇಲ್ಲಿ ನಾನು ಕಂಪ್ಲೀಟ್ ಸ್ಪಿಲ್ವೇ ಇನ್ಚಾರ್ಜ್ ಇದ್ದೆ. ಸ್ಪಿಲ್ವೇ ಡಿಸೈನು, ಡ್ರಾಯಿಂಗು, ಎಕ್ಸಿಕ್ಯೂಷನ್ನು ಮತ್ತು ಗೇಟ್ ವರ್ಕು ಎಲ್ಲದಕ್ಕೂ ನಾನು ಇನ್ವಾಲ್ವ್ ಆಗಿದ್ದೀನಿ. ಅದೊಂದು ಪ್ರಿವಿಲೇಜ್ ನನಗೆ, ಗಾಡ್ ಗಿವನ್ ಗಿಫ್ಟ್. ಇಂಥ ಒಂದು ಡ್ಯಾಮಲ್ಲಿ ಕೆಲಸ ಮಾಡೋಂಥ ಅವಕಾಶ ದೇವ್ರು ಕಲ್ಪಿಸ್ಕೊಟ್ಟಿದ್ದಕ್ಕೆ ದೇವರಿಗೊಂದು ಧನ್ಯವಾದ. ಆಮೇಲೆ ಇಲ್ಲಿ ನಾವು ಕೆಲಸ ಮಾಡೋ ಟೈಮಲ್ಲಿ ಫೌಂಡೇಶನ್ ಅಂತ ಪ್ರಾಬ್ಲಮ್ ಏನೂ ಆಗಲಿಲ್ಲ ಇಲ್ಲಿ ಸ್ಪಿಲ್ವೇನಲ್ಲಿ. So only thing is irrigation sluice ಏನಿತ್ತು ಆ ಕಡೆ ಭಾಗದಿಂದ ಈ ಕಡೆಗೆ ಶಿಫ್ಟ್ ಆಯಿತು. ಶಿಫ್ಟ್ ಆದಾಗ ಕೆಲವು ಕಾಂಪೊನೆಂಟ್ಸ್ ಎಲ್ಲ ಅಡಿಷನಲ್ ಆಗಿ ಆ್ಯಡ್ ಆಯಿತು. ಅವೆಲ್ಲ ಕಾಂಪೊನೆಂಟ್ಸ್ಗಳು ಮತ್ತು ಗೇಟಿನ ಡಿಸೈನ್ಸು ಅವನ್ನೆಲ್ಲ ಅದನ್ನು as per IS codes design ಆಗಿದೆ, ಸಂಬಂಧಪಟ್ಟ ಹೈಯರ್ ಆಫೀಸರ್ಸಿಂದ ಅಪ್ರೂವ್ ಆಗಿದೆ, ಎಕ್ಸಿಕ್ಯೂಷನ್ ಮಾಡಿದ್ದೀವಿ. ಇದು 2001ರಲ್ಲಿ ಲೋಕಾರ್ಪಣೆ ಆಗಿದ್ದು ಡ್ಯಾಮ್.
ನಾವು ಇವತ್ತು ಟೆಕ್ನಿಕಲ್ ಟೂರ್ ಅಂತ ಯಗಚಿ ಡ್ಯಾಮ್ಗೆ ವಿಸಿಟ್ ಮಾಡಿದ್ದೀವಿ. ಸೊ ಇಲ್ಲಿ ನಮ್ಮ KMK Sharma ಸರು ನಮಗೆ ಒಂದು ದೊಡ್ಡ ಅಸೆಟ್. ಅವರಿಂದನೇ ನಾವು ಆ್ಯಕ್ಚುಲಿ ಇಲ್ಲಿ ಪ್ಲ್ಯಾನ್ ಮಾಡಿದ್ದು. ಯಾಕಂದರೆ ಅವರು ಈ ಯಗಚಿ ಡ್ಯಾಮಲ್ಲಿ complete whole and sole construction ವರ್ಕಲ್ಲಿ involve ಆಗಿದ್ದಾರೆ. ಸೊ ಹಂಗಾಗಿ ಅವ್ರ ಗೈಡೆನ್ಸ್ ಮೇಲೆ ನಾವು ಇವತ್ತು ಯಗಚಿ ಡ್ಯಾಮ್ನ ವಿಸಿಟ್ ಮಾಡಿದ್ದೀವಿ. ಸೊ ಇಲ್ಲಿ ನಮ್ಮ ಸ್ಟೂಡೆಂಟ್ಸ್ ಜೊತೆಗೆ ಅಲಾಂಗ್ ವಿತ್ ನಾವು ಫ್ಯಾಕಲ್ಟಿ ಮೆಂಬರ್ಸ್ ಇದ್ದೀವಿ. ಸೊ ಇವತ್ತು ಅವ್ರ ಜೊತೆ ನಾವು ಒಂದು ಟೆಕ್ನಿಕಲ್ ನಾಲೆಡ್ಜ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಇವತ್ತು ಪ್ಲ್ಯಾನ್ ಮಾಡಿದ್ದು. ಅದೇ ಥರ ಅವರು ಒಂದು ಡ್ರಾಯಿಂಗ್ನ, ಇನ್ಕ್ಲೂಡಿಂಗ್ that technical ಡ್ರಾಯಿಂಗ್ನ ತೋರಿಸಿ ನಮಗೆ ಈ ಕನ್ಸ್ಟ್ರಕ್ಷನ್ ವರ್ಕಲ್ಲಿ ಏನೇನು ಇನ್ವಾಲ್ವ್ ಆಗಿದೆ ಅಂತ ಪ್ರತಿಯೊಂದು ಕಾಂಪೊನೆಂಟ್ ಸಹ ಎಕ್ಸ್ಪ್ಲೈನ್ ಮಾಡಿದರು. ಸೊ ಇದು ತುಂಬ ಗ್ರೇಟ್ ಥಿಂಗ್ ಅನಿಸುತ್ತೆ, ಯಾಕಂದರೆ KMK Sharma sir ನಮ್ಮದು ಅಲ್ಯೂಮಿನಿ ಆಗಿರೋದ್ರಿಂದ. ಸೊ ನಮಗೊಂದು ಕಾಲೇಜಿಗೆ ಒಂದು ಅವ್ರು.
ಸೊ ಆ್ಯಕ್ಚುಲಿ ಇವತ್ತು ಏನು ವಿಸಿಟ್, ಟೆಕ್ನಿಕಲ್ ವಿಸಿಟ್ ಅಂತ ಕರ್ಕೊಂಬಂದ್ರು. ನಿಜವಾಗ್ಲೂ ಎಕ್ಸೈಟೆಡ್ ಆಗಿದೆ. ಪೇರೆಂಟ್ಸ್ ಜೊತೆ ಆಗಲಿ ಅಥವಾ ಫ್ರೆಂಡ್ಸ್ ಎಲ್ಲ ಬಂದಾಗ ಜಸ್ಟ್ ಅಲ್ಲಿಗೆ ಹೋಗಿ ನೋಡ್ಕೊಂಬಂದು ನೀರೇನು ಹರಿಯುತ್ತೆ ಅಂತ ನೋಡ್ಕೊಂಡು ಹೋಗ್ತಿದ್ದೆ. ಬಟ್ ಇವತ್ತು ಒಳಗಡೆ ಇಲ್ಲೆಲ್ಲ ಎಂಟ್ರಾಗಿ ಹೇಗೆ ಟೆಕ್ನಿಕಲ್ ಆಗಿ ಏನು ವರ್ಕ್ ಮಾಡಿದ್ದಾರೆ ಅಂದರೆ ಡ್ರಾಯಿಂಗ್ಸ್ನ ಹೇಗೆ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಕಲ್ತ್ಕೊಂಡೆ. ಆಮೇಲೆ ಲೈಕ್ ಇಂಜಿನಿಯರಿಂಗ್ ಓದಿ ಕೇವಲ ಕಾಂಟ್ರಾಕ್ಟ್ ಮಾಡ್ತೀನಿ, ಬಟ್ ಬೇರೆ ಬೇರೆ ಏನೇನೋ ವರ್ಕ್ ಮಾಡ್ತೀನಿ ಅನ್ನೋದಕ್ಕಿಂತ ಈ ಥರ ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ವರ್ಕಲ್ಲಿ ಇನ್ವಾಲ್ವ್ ಆಗಬೇಕು, ನಾವು ದೇಶಕ್ಕೊಂದು ಅಸೆಟ್ ಆಗಬೇಕು ಅನ್ನೋದು ನನಗೆ ಇನ್ಸ್ಪೈರ್ ಆಯಿತು. ಮತ್ತು ಶರ್ಮಾ ಸರ್ ಹೇಳ್ದಂಗೆ ಪ್ರತಿಯೊಂದನ್ನು ನಾವು ಲೈಕ್ ಥಿಯರಿಟಿಕಲ್ ಆಗಿ ಮಾತ್ರ ಓದ್ದಲ್ಲೇ ಪ್ರಾಕ್ಟಿಕಲ್ ಆಗಿ ಹೇಗೆ ಇಂಪ್ಲಿಮೆಂಟ್ ಮಾಡ್ಕೊಬೇಕು ಅನ್ನೋದನ್ನ ನಾವು ಕಲ್ತ್ಕೊಬೇಕು.
ಈ ವೇಳೆ ಸಹ ಪ್ರಾಧ್ಯಾಪಕರಾದ ಅಮೃತ ಡಿಎಸ್, ಬೃಂದಾ ಬಿಎನ್ ಸೇರಿದಂತೆ ಇತರರಿದ್ದರು.